ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra ಸ್ವಾಮಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ ತಂದೆ, ಕಾಪಾಡು. ಓಕೆ, ಪಾತ್ರೆಯಲ್ಲಿ ನೀರು ಕುದಿಯೋಕಿಟ್ಟು ಬೇಳೆ ಹಾಕ್ಕೋಬೇಕು. ಓಕೆ, ಬೇಳೆ ಹಾಕ್ಕೋಬೇಕು. ಬೇಳೆ ಹಾಕ್ಕೊಂಡು ಇವಾಗ ನೆಕ್ಸ್ಟ್ ಚೂರು ಅರಿಶಿನ ಹಾಕ್ಕೋಬೇಕು. ಹಾಗೆ ಚೂರು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಓಕೆ, ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಇದು ಬೇಳೆ ಎಲ್ಲ ಕುದೀಲಿ, ಸ್ವಲ್ಪ ಮುಚ್ಚಳ ಮುಚ್ಚಿಬಿಡೋಣ. ಇವಾಗ ಬೇಳೆ ಎಲ್ಲ ಬೆನೀಲಿ. ಒಂದು ಪಾತ್ರೆ ತೊಗೊಂಡು ನೀರು ಹಾಕಿ ಅದರೊಳಗೆ ಕ್ಯಾರೆಟ್ ಹಾಕ್ಕೋಬೇಕು. ಓಕೆ, ನೆಕ್ಸ್ಟ್ ಬೀನ್ಸ್ ಹಾಕ್ಕೋಬೇಕು ಹಾಗೂ ಗೆಡ್ಡೆಕೋಸು ಅಂತಾರಲ್ಲ, ಗೆಡ್ಡೆಕೋಸು ಹಾಕ್ಕೋಬೇಕು. ನೆಕ್ಸ್ಟ್ ಆಲೂಗಡ್ಡೆ ಆಲೂಗಡ್ಡೆ ಹಾಕ್ಕೋಬೇಕು. ಇದೆಲ್ಲ ಹಾಕಿ ನೀಟಾಗಿ ಎರಡು ಸಲ ತೊಳಿಬೇಕು ಇದನ್ನು. ಓಕೆ, ನೀಟಾಗಿ ಎರಡು ಸಲ ತೊಳೆದ್ರೆ ಓಕೆ. ಇನ್ನು ಉಪ್ಪು ಹಾಕಿನೂ ತೊಳಿಬೋದು, ಏನು ತೊಂದರೆ ಇಲ್ಲ, ಬೇಡ ಇಷ್ಟೇ ಎರಡು ಸಲ ತೊಳೆದ್ರೆ ಸಾಕು. ಬೇಳೆ ಕುದೀತಿರೋದ್ರಲ್ಲಿ ತರಕಾರಿ ಎಲ್ಲ ಹಾಕೋಬೇಕು, ಎಲ್ಲ ತರಕಾರಿ. ಓಕೆ, ನೆಕ್ಸ್ಟ್ ಮುಚ್ಚಳ ಮುಚ್ಚಿ ಸ್ವಲ್ಪ ಬಿಸಿನೀರು ತೊಗೊಂಡು ಅದು ಬೇಳೆ ಕುದೀತಿರೋ ನೀರಲ್ಲೇ ಸ್ವಲ್ಪ ತೊಗೊಂಡು ಸ್ವಲ್ಪ ಹುಣ್ಸೆಹಣ್ಣು ನೆನ್ಸೋಕೆ ಹಾಕ್ಕೋಬೇಕು. ಸ್ವಲ್ಪ ಹುಣ್ಸೆಹಣ್ಣು ಬೇಕಾಗುತ್ತೆ. ಓಕೆ, ಸಾಕು. ಬೇಳೆ ತರಕಾರಿ ಎಲ್ಲ ಬೆನಿಬೇಕು. ಬೆನಿಲಿ ಅಷ್ಟರೊಳಗು ಮಸಾಲ ಎಲ್ಲ ಹುರ್ಕೋಬೇಕು. ಮಸಾಲ ಪಾತ್ರೆ ಇಟ್ಟು ಸ್ವಲ್ಪ ಮೆಂತ್ಯಕಾಳು, ಓಕೆ, ಸ್ವಲ್ಪ ಜೀರಿಗೆ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಸಾಕು ಜೀರಿಗೆ. ನೆಕ್ಸ್ಟ್ ಕಡಲೆಬೇಳೆ ಹಾಗೂ ಉದ್ದಿನಬೇಳೆ. ನೆಕ್ಸ್ಟ್ ನೆಕ್ಸ್ಟ್ ಹಿಂಗು, ಚಕ್ಕೆ, ಲವಂಗ ಆಯಿತಾ, ಹಾಗೂ ಸ್ವಲ್ಪ ಗಸಗಸೆ ಆಯಿತು. ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಕೆಂಪು ಇವಾಗ ಸ್ವಲ್ಪ ಹಿಂಗು ಹಿಂಗೆ ಹಿಂಗೆ ಹಾಕ್ಕೊಂಡ್ರೆ ಸಾಕು. ಹಾಗೂ ಮರಾಠ ಮೊಗ್ಗು ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಮರಾಠ ಸ್ವಲ್ಪ ಧನಿಯಾ ಹಾಕ್ಕೊಂಡು ಒಂದು ಮೂರು ಟೀ ಸ್ಪೂನ್ ಸಾಕಷ್ಟೆ, ಜಾಸ್ತಿ ಏನು ಬೇಡ. ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಾಯ್ತು. ಸ್ವಲ್ಪ ಹುರಿ ಸ್ವಲ್ಪ ಹುರಿಲಿಕ್ಕೆ ಎಣ್ಣೆ ಹಾಕೋಣ, ಇಲ್ಲಾಂದರೆ ಘಾಟು ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು, ಇಲ್ಲಾಂದರೆ ಘಾಟ್ ಆಗಿಬಿಡುತ್ತೆ. ಓಕೆ.
ಸ್ವಲ್ಪ ಹುರ್ಕೊಂಡು ಕರಿಬೇವು ಇದನ್ನು ಸ್ವಲ್ಪ ಬಾಡಿಸ್ಕೋಬೇಕು. ಓಕೆ, ಹುರಿದು ಪುಡಿ ಮಾ ಹುರಿದಿರುವ ಎಲ್ಲ ಮಸಾಲವನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಇವಾಗ ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಒಳಗೆ ಹಾಕ್ಕೊತೀವಿ. ಓಕೆ, ಹುಣ್ಸೆಹಣ್ಣು ಹುಳಿ ನೆನ್ಸಕ್ಕೆ ಹಾಕಿರಬೇಕು. ಮೊದಲೇ ಬಿಸಿನೀರಲ್ಲಿ ನೆನ್ಸಕ್ಕೆ ಹಾಕಿದ್ದೆ, ಅದನ್ನು ನೀಟಾಗಿ ಕಿವುಚ್ಕೊಂಡು ರಸ ಎಲ್ಲ ತಗೊಂಡಾಗಿದೆ. ಇವಾಗ ಬಿಸಿಬೇಳೆಬಾತ್ ಪೌಡ್ರ್ ಇದೆ ಅಲ್ಲ, ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ಕೋಬೇಕು. ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ಕೋಬೇಕು. ಓಕೆ, ನೋಡ್ಕೊಂಡು ಹಾಕೋಬೇಕು ಪೌಡ್ರು. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರ ಅದು ನೋಡಿಕೊಂಡು ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ. ಇವಾಗ ಬೇಳೆ ಅದೆಲ್ಲ ಬೇಳೆ ತರಕಾರಿ ಎಲ್ಲ ಬೆಂದಿದೆ ಅಲ್ಲ, ಆ ಸಾಂಬಾರೊಳಗೆ ಇದನ್ನ ಹಾಕ್ಕೋಬೇಕು. ಓಕೆ, ಇವಾಗ ಇದು ಕುದೀತಾ ಇರೋದ್ರೊಳಗೆ ಈ ಸಾಂಬಾರು ಆಯ್ತಲ್ಲ ಹಾಕ್ಕೊಳ್ಳಿ. ಈ ಇನ್ನು ಬೆನಿಲಿ ಬೇಕಾದ್ರೆ ಉಪ್ಪು ಹಾಕೋಣ. ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಎಣ್ಣೆ ಕಾಯಲ್ಲಿ ಇಡಬೇಕು ಒಗ್ಗರಣೆಗೆ. ಓಕೆ, ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಹಾಕೊಂಡು ನಂತರ ಸ್ವಲ್ಪ ಜೀರಿಗೆ ಹಾಕೋಬೇಕು. ಓಕೆ, ಸ್ವಲ್ಪ ಕರಿಬೇವು, ನಂತರ ಸ್ವಲ್ಪ ದೊಣ್ಣೆಮೆಣಸಿನ್ಕಾಯಿ ಸ್ವಲ್ಪ ಹುರಿಬೇಕು. ಓಕೆ, ಸ್ವಲ್ಪ ಹುರಿ, ಸ್ವಲ್ಪ ಎಣ್ಣೆ ಫ್ರೈ. ಇದು ಬೆನೀತಾ ಇದೆ. ಈಗ ಸ್ವಲ್ಪ ಟಮಾಟ ಟಮಾಟ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಯ್ತಾ ಇದೆ ಬೆನಿಲಿ. ಟೊಮಾಟೊ, ಕ್ಯಾಪ್ಸಿಕಮ್, ಒಗ್ಗರಣೆ, ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲ ಇದೆ. ಸ್ವಲ್ಪ ಬೆನೀಲಿ. ಬೆಂದ ನಂತರ ಒಗ್ಗರಣೆ ಎಲ್ಲ ಇದ್ರೊಳಗೆ ಹಾಕ್ಕೊಂಡು, ಓಕೆ, ಟೊಮಾಟೊ ಹಾಗೂ ದೊಣ್ಣೆಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ, ಒಗ್ಗರಣೆ ಎಲ್ಲ ಇದ್ರೊಳಗೆ ಹಾಕ್ಕೊಂಡಾಗಿದೆ. ಇದರಲ್ಲಿ ಅಕ್ಕಿ ಬೇಳೆ ಅಂತ ಏನು ಹಾಕಿಲ್ಲ, ಅವಲಕ್ಕಿ ಹಾಕೋದ್ರೆ ಸಾಕು. ಇಷ್ಟೇ, ಒಂದೇ ಸಲ ತಂದು ನೀರು ಚಲ್, ಇಲ್ಲಾಂದರೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ ಇದು. ಓಕೆ, ಅಕ್ಕಿ ಎಲ್ಲ ಬಿಡಿ ಬಿಡಿ ಮಾಡಿಕೊಂಡು ಇವಾಗ ಬಿಸಿಬೇಳೆಬಾತ್ ಸಾಂಬಾರು ಇದೆಲ್ಲ ಸಾಂಬಾರೊಳಗೆ ಹಾಕ್ಕೋಬೇಕು. ಓಕೆ, ರೆಡಿ ಆಗಿದೆ ಅವಲಕ್ಕಿ ಬಿಸಿಬೇಳೆಬಾತು. ಇವಾಗ ಸ್ವಲ್ಪ ಸ್ವಲ್ಪ ಖಾರ ಬೂಂದಿ ಹಾಕಿಲ್ಲ, ಬಿಸಿಬೇಳೆಬಾತ್ ಅಂದರೆ ಖಾರ ಬೂಂದಿ ಇಲ್ಲ ಅಂದರೆ ಹಿಂಗೆ. ಓಕೆ.